ಚೆನ್ನಾಗಿ ಕಾಣಲ್ಲ.
ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ದಿವ್ಯಾ ವಸಂತ.
ನಾನು ದಿವಿ ನಮ್ಮ ವಸಂತ.
ಎಸ್, ಇವತ್ತಿನ ವ್ಲಾಗ್ ಯಾವುದು?
ನಾನು ಸಿಂಪಲ್ಲಾಗಿ ಸೊಪ್ಪಿನ ಪಲ್ಯ ಮಾಡ್ತಿದ್ದೆ.
ಮುಂದಕ್ಕೆ ಬಾ, ಮುಂದಕ್ಕೆ ಬಾ. ಹ್ಞೂ ಹೇಳು.
ಸೊಪ್ಪಿನ ಪಲ್ಯ ಮಾಡ್ತಿದ್ದೆ ಚಪಾತಿಗೆ. ಅದಕ್ಕೆ ವಿಡಿಯೋ ಮಾಡ್ಕೋದಿವ್ಯಾ ಅಂದೆ. ಸರಿ ಮಾಡ್ಕೋತೀನಿ ಅಂದು. ಅದಕ್ಕೆ ಇವಾಗ ಸೊಪ್ಪಿನ ಪಲ್ಯ ಮಾಡೋಣ ಬಾ, ಬನ್ನಿರಿ. ಸಾರಿ, ಸೊಪ್ಪಿನ ಪಲ್ಯ ಮಾಡೋಣ. ಯಾಗ ನಾನು ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ಆ ಸೊಪ್ಪಿನ ಪಲ್ಯನ ಯಾವ್ದ್ಯಾವ್ದಕ್ಕೆ ತಿನ್ಬೋದು?
ಚಪಾತಿ ತಿನ್ಬೋದು ಮತ್ತು ರೊಟ್ಟಿನೂ ತಿನ್ಬೋದು.
ಹಾಂ ಹಾಂ
ಅದ್ರ ಜೊತೆಗೆ ಸ್ವಲ್ಪ ಚಟ್ನಿ ಮಾಡಿಕೊಂಡ್ರೆ ಇನ್ನೂ ಟೇಸ್ಟಾಗಿರುತ್ತೆ.
ಹ್ಞೂ
ಇವಾಗ ನಾನು ಬರೀ ಚಪಾತಿ ಮಾಡಿದ್ದೀನಿ, ಅದಕ್ಕೆ ಅದೇ ಸೊಪ್ಪಿನ ಪಲ್ಯ ಮಾಡ್ತೀನಿ ಸಿಂಪಲ್ಲಾಗಿ.
ರೈಸ್ ಜೊತೆಗೆ ತಿನ್ಬೋದಾ?
ಆ ರಸಮ್ಮು ಮತ್ತು ಬೇಳೆ ಸಾರು ಮಾಡಿಕೊಂಡ್ರೆ ಆ ಸೊಪ್ಪಿನ ಪಲ್ಯ. ಇವಾಗ ಎಲ್ಲರೂ ತರಕಾರಿ ಪಲ್ಯ ಮಾಡ್ಕೋತಾರೆ ನಂಚ್ಕೊಳ್ಳೋಕ್ಕೆ ಸೈಡಿಗೆ ಅಂತ, ಸೊಪ್ಪಿನ ಪಲ್ಯನೂ ಮಾಡ್ಕೋಬೋದಲ್ಲ. ಬರೀ ಸೊಪ್ಪಿನ ಪಲ್ಯ ಮಾಡ್ತಾರೆ. ನಾನು ಸ್ವಲ್ಪ ಹೆಸ್ರು ಕಾಳು ನೆನೆಸಿಟ್ಟು ಪಲ್ಯ ಮಾಡ್ತಾಯಿದ್ದೀನಿ, ಅದನ್ನು ತೋರಿಸ್ತೀನಿ. ನೀವು ಮನೇಲಿ ಮಾಡ್ಕೊಂಡು ತಿನ್ಬೋದು.
ಬನ್ನಿ ಫ್ರೆಂಡ್ಸ್.
ರಸಮ್ ಮಾಡ್ಬೋದು ಮತ್ತು ಬೇಳೆ ಸಾರು ಮಾಡ್ಬೋದು. ಅದಕ್ಕೆಲ್ಲ ಸೈಡಲ್ಲಿ ಸೊಪ್ಪಿನ ಪಲ್ಯ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ.
ಓಕೆ, ಬನ್ನಿ ಫ್ರೆಂಡ್ಸ್, ಸೊಪ್ಪಿನ ಪಲ್ಯ ಹೇಗೆ ಮಾಡ್ತಾರೆ ಅಂತ ನೋಡೋಣ. ಏನೋ?
ಸ್ವಲ್ಪ ಸಬ್ಸಿಗೆ ಸೊಪ್ಪು ಕಟ್ ಮಾಡಿಬಿಟ್ಟಿದೆ.
ಓಕೆ, ಇದು ಸಬ್ಸಿಗೆ ಸೊಪ್ಪು.
ಸಬ್ಸಿಗೆ ಸೊಪ್ಪಿದು ಮತ್ತು ದಂಟಿನ ಸೊಪ್ಪು, ಸಬ್ಸಿಗೆ ಸೊಪ್ಪು ಎರಡೂ ತೊಳೆಯೋಕ್ಕದು ನೀರೊಳಗಡೆ ಹಾಕಿದ್ದೀನಿ.
ಹ್ಞೂ ಹ್ಞೂ ಓಕೆ,
ಸೊಪ್ಪಲ್ಲಾದರೂ ಮಾಡ್ಕೋಬೋದು, ಮತ್ತು ಮೆಂತ್ಯ ಸೊಪ್ಪು ಹಾಕ್ಬೋದು. ಯಾಕೆಂದರೆ ಮೆಂತ್ಯ ಸೊಪ್ಪು ಜಾಸ್ತಿ ಹಾಕ್ಬಾರ್ದು, ಕಹಿ ಬರುತ್ತೆ. ಎಲ್ಲ ಸೊಪ್ಪನ್ನು ಹಾಕಿ ಮಾಡ್ಬೋದು. ನಾನಿವಾಗ ದಂಟಿನ ಸೊಪ್ಪು, ಸಬ್ಸಿಗೆ ಸೊಪ್ಪು ಮಾತ್ರ ತೊಗೊಂಡಿದ್ದೀನಿ.
ಕಟ್ ಮಾಡಿಬಿಟ್ಟು ತೊಳೆಯೋದಾ?
ಮತ್ತು ನಾನು ಹಂಗೆ ಹಾಕ್ತಾರ, ಬರೀ ಮಣ್ಣೆ ಇರ್ತದೆ.
ಮಮ್ಮಿ, ಇವು ತಿನ್ನಕ್ಕೆ ಅಷ್ಟು ಚೆನ್ನಾಗಿರಲ್ವಲ್ಲ ಇದಕ್ಕೆ ಇದು?
ಏನು ಇದ ಎಷ್ಟು ಸಲ ಮಾಡಿಕೊಟ್ಟಿದ್ದೀನಿ, ಚೆನ್ನಾಗಿ ತಿಂದಿದ್ದೀರಿ.
ಹ್ಞೂ ಸ್ಟೆಮ್ಸ್
ಅಕ್ಕ ತಮ್ಮ ಇಬ್ಬರೂ ಚಪ್ಪರ್ಸ್ಕೊಂಡು.
ತಿಂತೀವಿ, ಬಟ್ ಇದು ಇದ್ರಲ್ಲಿ ನಾರ್ ನಾರ್ ಥರ ಬರುತ್ತೆ ತಿನ್ಬೇಕಾದ್ರೆ.
ಹಾಂ, ಬಲ್ತಿರೋದು ಹಾಕಿದರೆ ನಾರು ಬರುತ್ತೆ, ಇದು ಎಳೆದು.
ಇದು ಎಳೆದ ಇದು
ಹಾಂ, ಬಲ್ತಿರೋದು ಹಾಕಿದರೆ ನಾರು ಬರುತ್ತೆ, ಎಳೆ ಸೊಪ್ಪು ಹಾಕಿದರೆ ನಾರಲ್ಲಿ ಬರುತ್ತೆ. ಸೊಪ್ಪು ತರಕಾರಿ ತಿನ್ನಬೇಕು ಫ್ರೆಂಡ್ಸ್, ನಮ್ಮ ದೇಹಕ್ಕೆ ಅದೇ ತಾನೇ. ಏನು ಹೇಳೋದದು,
ಪೌಷ್ಟಿಕಾಂಶ, ಶಕ್ತಿ ಕೊಡೋದು.
ಹಾಂ, ಶಕ್ತಿ ಕೊಡೋದು ಅದೇ ಅಲ್ವಾ. ಸೊಪ್ಪು ತರಕಾರಿ ತಿನ್ನಬೇಕು. ಚಿಕನ್ ಮಟನ್ನು ಸ್ವಲ್ಪ ಕಡಿಮೆ ತಿಂದ್ರೂ ಸೊಪ್ಪು ತರಕಾರಿಗಳು ಚೆನ್ನಾಗಿ ತಿನ್ನಬೇಕು. ಆಮೇಲೆ ಒಂದೊಲ್ಗನ್ ಸೊಪ್ಪು ಅಂತ ಇರುತ್ತೆ, ಅದು ನೀರು ದಂಡೆನೇ ಹುಟ್ಟುತ್ತೆ.
ಹ್ಞೂ ಹ್ಞೂ
ಅದನ್ನು ತೊಗೊಬಂದು ಕಜ್ಜಿ ಮಾಡಬೇಕು. ಅದು ಹೆಂಗಿರುತ್ತೆ ಗೊತ್ತಾ, ಕೋಳಿ ಸಾಂಬಾರು ಥರ ಇರುತ್ತೆ.
ಹೌದಾ?
ಹಾಂ, ಗಣಕ ಸೊಪ್ಪು ಇದು, ಒಂದಲ್ಗನ್ ಸೊಪ್ಪು ಕೋಳಿ ಸಾಂಬಾರು ಥರ ಇರುತ್ತೆ.
ಹ್ಞೂ
ಅದಕ್ಕೆ ಸ್ವಲ್ಪ ಮಸಾಲೆ ಹಾಕಿ ಮಾಡಬೇಕು. ಮಸಾಲೆ ಅಂದರೆ ಅದಕ್ಕೂ ತೆಂಗಿನಕಾಯಿ ಇದೆಲ್ಲ ಹಾಕಿ ಮಾಡ್ತಾರೆ. ಇವಾಗ ಸೊಪ್ಪನ್ನ ತೊಳ್ಕೊಳ್ಳೋಣ ಒಂದು 3 ಸಲ, ಮಣ್ಣೆಲ್ಲ ಹೋಗೋವರೆಗೂ.
ಸೊಪ್ಪು ಸ್ವಲ್ಪ ಹಾಕಿ.
ಅದು ಕೈ ಬರಲ್ವಾ?
ಏನು ಕಹಿ ಬರಲ್ಲ, ಅಷ್ಟು ಹಾಕಿದರೆ ಕಹಿ ಬರುತ್ತೆ.
ಹ್ಞೂ.
ಇಷ್ಟಿಷ್ಟು ಇಷ್ಟಿಷ್ಟು ಹಾಕಬೇಕು, ಟೇಸ್ಟ್ ಇರುತ್ತೆ.
ಓಕೆ, ನೋಡಿ ಫ್ರೆಂಡ್ಸ್, ಇದೊಂದು ಜಾರ್ಲಿ, ಇದೊಂದು ಬಕೆಟು, ಅಲ್ಲಿ ಒಟ್ಟು ಮೂರಲ್ಲಿ ತೊಳಿತವ್ರೆ.
ಏಯ್, ಮೂರಲ್ಲೇನಿಲ್ಲ, ಅದು ಜಾಸ್ತಿ ನೋಡಿ. ಸ್ವಲ್ಪ ಮೆಂತ್ಯ ಸೊಪ್ಪು ಇದ್ರೊಳಗಡೆ ಹಾಕ್ತೀನಿ, ಸ್ವಲ್ಪ ಜಾಸ್ತಿ ಮಿಕ್ಸಲ್ಲೆಲ್ಲ ಹಾಕಿದರೆ.
ಹ್ಞೂ ಹ್ಞೂ ಬಿಡಿಸಿಟ್ಕೊಂಡಿದ್ಯಾ?
ಹಾಂ, ಬಿಡಿಸಿಕ್ಕಿದ್ದೀನಿ ರಾತ್ರಿ ಎಲ್ಲ, ನೈಟಲ್ಲಿ ಎಲ್ಲ ಬಿಡಿಸಿ. ಇದು ಸ್ವಲ್ಪ ಮಸೊಪ್ಪು ಸಾಂಬಾರು ಮಾಡೋಕ್ಕೆ
ಹ್ಞೂ
ಸಬ್ಸಿಗೆ ಸೊಪ್ಪು ಮತ್ತು ದಂಟಿನ ಸೊಪ್ಪು, ಮೆಂತ್ಯ ಸೊಪ್ಪು ಮೂರು ಹಾಕಿ ಪಲ್ಯ ಮಾಡ್ತಿದ್ದೀನಿ.
ಹ್ಞೂ
ಯಾಕೆ ಗೊತ್ತಾ, ಅದು ಸಣ್ಣ ಸಣ್ಣ ಸೊಪ್ಪು ಇರ್ತದಲ್ಲ, ಅದೆಲ್ಲ ಕೆಳಗಡೆ ಹೋಗ್ಬಾರ್ದು ಅಂದ್ಬಿಟ್ಟು ಮಣ್ಣು ಅದ್ರೊಳಗಡೆ ಹೋಗುತ್ತೆ.
ಹ್ಞೂ
ನೋಡಿ ನೋಡಿ, ಇಷ್ಟು ಸೊಪ್ಪು ಸುಮ್ಮನೆ ಕೆಳಗಡೆ ಹೋಗೋದಾ?
ಹ್ಞೂ
ಅದಕ್ಕೆ ನೋಡಿ ಎಷ್ಟು ಸಲ ತೊಳೆದಿದ್ದೀನಿ, 3 ಸಲ ತೊಳೆದಿದ್ದೀನಿ, ಮಣ್ಣು ಬರ್ತಾನೆ ಐತಲ್ಲ.
ಇನ್ನೊಂದ್ಸತಿ ತೊಳೆದ್ಬಿಡು ನೋಡೋಣ.
ಹ್ಞೂ,
ನೋಡಿ, ತೊಳೆದು ನೀರು ಸೋರಕ್ಕೆ ಇಟ್ಟಿದ್ದಾರೆ. ಇವಾಗ ಏನು ಮಾಡ್ತೀಯಾ?
ಇವಾಗ ಈರುಳ್ಳಿ ಕಟ್ ಮಾಡ್ತೀನಿ.
ಹ್ಞೂ
ನಮ್ಮ ಇದರಲ್ಲಿ ಯೂಸ್ ಮಾಡಬೇಡಿ ಅಂತ ಹೇಳಿದ್ದೀರಾ, ಕಮೆಂಟ್ ಹಾಕಿದ್ದೀರಾ ನೋಡಿ. ಇದು ತರಿಸಿದ್ದಾರೆ. ಇದು ನಾವು ಕಟ್ ಮಾಡ್ತಿದ್ರೆ ಒಂಥರ ಸಣ್ಣ ಸಣ್ಣ ನುಚ್ಚು ಥರ ಬರುತ್ತೆ. ಆಮೇಲೆ ಏನು ಗೊತ್ತಾ, ಇದು ಅಲ್ಲಲ್ಲೇ ಇರುತ್ತೆ. ನನಗೆ ಇಷ್ಟ ಆಗಲ್ಲ ಕಟ್ ಮಾಡೋದಕ್ಕೆ,
ಇದ್ರಲ್ಲಿ ಏನಮ್ಮ ನುಚ್ಚು ನುಚ್ಚು ಬರುತ್ತೆ,
ನನಗೇನೋ ಇಷ್ಟನೇ ಆಗಲ್ಲ ಇದ್ರಲ್ಲಿ ಕಟ್ ಮಾಡೋದಕ್ಕೆ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿದ್ರೂ ಸೊಪ್ಪಿನೊಳಗೆ ಕಾಣಲ್ಲ, ಆದರೂ ಹಾಕ್ಬೇಕಲ್ವ, ಅದಕ್ಕೆ ಹಾಕ್ತೀನಿ ಅಷ್ಟೆ. ಆ ಸೊಪ್ಪಿನೊಳಗೆ ಏನು ಕರ್ಬೇವಿನ ಸೊಪ್ಪು ಕಾಣೋದೇ ಇಲ್ಲ.
ಬಟ್ ಆದರೆ ಟೇಸ್ಟ್ ಬರುತ್ತಲ್ಲ, ಸ್ಮೆಲ್ಲು.
ಸ್ಮೆಲ್ ಬರುತ್ತೆ, ಆಮೇಲೆ ಟೇಸ್ಟ್ ಇರುತ್ತೆ ಸ್ವಲ್ಪ ಅಂತ ಹೇಳಿ ಹಾಕ್ತೀನಿ.
ಸ್ಮೆಲ್ ಅನ್ಬಾರ್ದು, ಪರಿಮಳ ಅನ್ಬೇಕು.
ಆ ಪರಿಮಳ,
ಕರ್ಬೇವಿನ ಸೊಪ್ಪಿನ ಪರಿಮಳ.
ಕರ್ಬೇವಿನ ಸೊಪ್ಪಿನ ಪರಿಮಳ. ಓಕೆ, ಆಯಿತು.
ಓ ನೋಡಿ ಫ್ರೆಂಡ್ಸ್, ಇದ್ರಲ್ಲಿ ಕಟ್ ಮಾಡ್ತವ್ರೆ.
ನೀವು ಹೇಳಿದ್ರಲ್ಲ, ಅದಕ್ಕೆ ಕಟ್ ಮಾಡಿದ್ದೀನಿ. ಇವಾಗ ಈರುಳ್ಳಿ ಒಂದು 4-5 ಈರುಳ್ಳಿ, ಒಂದು 5 ತೊಗೊಂಡಿದ್ದೀನಿ.
ಹ್ಞೂ
ಇಲ್ಲಾಂದರೆ ಇದಕ್ಕೇ ಮನೆ ಅಂಕಲ್ ಕೈಲಿ ಹೇಳಿ, ಬೆಳೆ ಮೇಲ್ಗಡೆ ಅಂಕಲ್ ಕೈ ಕಾರ್ಪೆಂಟರ್ ಅಲ್ವಾ ಅವ್ರಿಗೆ, ಕೆಳಗಡೆಗೆ ಒಂದು ಮಳೆ ಇದು ಮಾಡಿಸಿದ್ರೆ
ಹ್ಞೂ ಆಗುತ್ತೆ ಅಷ್ಟೇ.
ಕೇಳಿ ನೋಡ್ತೀನಿ.
ಎಷ್ಟು ಐಸ್ ಕ್ರೀಮ್ ಬಾಕ್ಸ್ಗಳು ಇಟ್ಟಿದ್ದೀರಾ?
ಎರಡೇ. ಸ್ವಲ್ಪ ಫ್ರೈ ಆಗಲಿ, ಟೊಮೊಟೊ ಕಟ್ ಮಾಡ್ಕೊಳ್ಳೋಣ.
ಹ್ಞೂ.
ಕಂಡಿಯಾ ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಜೀರಿಗೆ ಪುಡಿ, ಬಟ್ಟೆ ಬೀಳುತ್ತೆ ಅದ್ರ ಮೇಲೆ.
ಇಲ್ಲ, ಇದು ಜೀರಿಗೆ ಇವರೇ ಕಟ್ ಮಾಡ್ಕೊಂಡಿರೋದು ಅಲ್ಲ, ಕಟ್ ಮಾಡ್ಕೊಂಡಿರೋದಂತ
ಕಟ್ ಮಾಡ್ಕೊಂಡಿದ್ದೀನಿ, ಟಕ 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 ಅಂತ ಕಟ್ ಮಾಡಿದ್ದೀನಿ.
ಪುಡಿ ಪುಡಿ ಮಾಡ್ಕೊಂಡಿರೋದು,
ಒಂದು ಮುಕ್ಕಾಲು ಚಮಚದಷ್ಟು ಜೀರಿಗೆ ಪುಡಿ ಹಾಕಿದ್ದೀನಿ.
ಹುರ್ದು ಪುಡಿ ಮಾಡ್ಕೊಂಡಿದ್ದಾರೆ. ಹ್ಞೂ.
ಜೀರಿಗೆ ಎಲ್ಲದಕ್ಕೂ ಒಳ್ಳೆಯದು ಆರೋಗ್ಯಕ್ಕೆ, ಊಟ ಜೀರ್ಣ ಆಗುತ್ತೆ.
ಅಮ್ಮ ಒಬ್ಬರು ಮೇಡಮ್ ಹಾಕಿದ್ದಾರೆ, ಹಸಿಮೆಣ್ಸಿನ್ಕಾಯಿ ಎಲ್ಲ ಗ್ಯಾಸ್ಟ್ರಿಕ್ಕು, ಖಾರದ ಪುಡಿ ಗ್ಯಾಸ್ಟ್ರಿಕ್ ಅಂತ.
ಹಸಿಮೆಣ್ಸಿನ್ಕಾಯಿ ಗ್ಯಾಸ್ಟ್ರಿಕ್ಕು, ಖಾರದ ಪುಡಿ ಗ್ಯಾಸ್ಟ್ರಿಕ್ ಅಲ್ಲ, ಒಣಮೆಣ್ಸಿನ ಪುಡಿ ಗ್ಯಾಸ್ಟ್ರಿಕ್ ಅಲ್ಲ.
ಹೌದಾ?
ಹಾಂ, ಹಸಿಮೆಣ್ಸಿನ್ಕಾಯಿ ಗ್ಯಾಸ್ಟ್ರಿಕ್ಕು, ಒಣಮೆಣ್ಸಿನ ಪುಡಿ ಗ್ಯಾಸ್ಟ್ರಿಕ್ ಇಲ್ಲ.
ಹ್ಞೂ
ಒಂದು ಚಮಚ ಖಾರದ ಪುಡಿ ಹಾಕಿದ್ದೀನಿ.
ಹ್ಞೂ ಹ್ಞೂ
ನೀವು ಅಬ್ಸರ್ವ್ ಮಾಡಿ, ಒಣಮೆಣ್ಸಿನ್ಕಾಯಿಲಿ ಇದು ಚಟ್ನಿ ಮಾಡ್ಕೊಂಡು ತಿಂದು ನೋಡಿ, ಮತ್ತು ಹಸಿಮೆಣ್ಸಿನ್ಕಾಯಿಲಿ ಚಟ್ನಿ ಮಾಡ್ಕೊಂಡು ತಿನ್ನೋಡಿ, ಟೇಸ್ಟ್ ಇರುತ್ತೆ ಹಸಿಮೆಣ್ಸಿನ್ಕಾಯಿ, ಆದರೆ ಗ್ಯಾಸ್ಟ್ರಿಕ್ಕು. ಇದು ಸ್ವಲ್ಪ ಟೇಸ್ಟ್ ಕಡಿಮೆ, ಆದರೆ ಗ್ಯಾಸ್ಟ್ರಿಕ್ ಆಗಲ್ಲ ಒಣಮೆಣ್ಸಿನ್ಕಾಯಿಲಿ. ನಾನು ಗ್ಯಾಸ್ಟ್ರಿಕ್ ಮಾಡಿಕೊಂಡೆ ಆ ಹಸಿಮೆಣ್ಸಿನ್ಕಾಯಿ. ನಾನು ತುಂಬ ಹಸಿಮೆಣ್ಸಿನ್ಕಾಯಿ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ನಾನು ಹಸಿಮೆಣ್ಸಿನ್ಕಾಯಿನೇ ಯೂಸ್ ಮಾಡ್ತಿದ್ದು. ನಾನು ಯಾವಾಗ ಗ್ಯಾಸ್ಟ್ರಿಕ್ ಆಯಿತು ಆವಾಗಲೇ ಬಿಟ್ಬಿಟ್ಟೆ ನಾನು. ಇವಾಗ ಇದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ.
ಹ್ಞೂ.
ನಮಗೂ ಇಷ್ಟ ಹಸಿಮೆಣ್ಸಿನ್ಕಾಯಿ, ಆದರೆ ಕಷ್ಟ ಗ್ಯಾಸ್ಟ್ರಿಕ್ಕು.
ಇನ್ನು ಬಿರಿಯಾನಿಗೆ ಯಾವ ಪೌಡ್ರು ಯೂಸ್ ಮಾಡಿದ್ರಿ ಹೇಳಿ ಅಂತ ಹೇಳ್ತಿದ್ದಾರೆ.
ಹೌದಾ?
ಹಾಂ, ಯಾವುದು?
ಹಾಂ, ಹೇಳ್ತೀನಿ. ಅದು ಇದು ಬಿರಿಯಾನಿ ಪೌಡ್ರು, ಅದನ್ನು ಹೇಳ್ತೀನಿ.
ಹಾಂ
ನಮಗೇನು ಅವರೇನು ಪ್ರಮೋಷನ್ ಮಾಡಲ್ಲ, ಆದರೂ ಆ ಪೌಡ್ರು ಸಖತ್ತಾಗೈತೆ.
ಹಾಂ ಹಾಂ.
ತೋರಿಸ್ತೀನಿ. ಅದೇ ಪೌಡ್ರ್ ತೊಗೊಬ ನೀವು ಮಾಡ್ಕೊಳ್ತೀನಿ, ಚೆನ್ನಾಗಿದೆ ಪೌಡ್ರು.
ಹ್ಞೂ
ನಾನು ಅದೇ ಥರನೇ ಟೇಸ್ಟ್ ಮಾಡಿದೆ, ಅದೇ ಥರ ನಾನು ಪುಡಿ ಮಾಡ್ಕೋಬೇಕು ಅಂತ ನನಗೆ ಅನಿಸಿದೆ. ನೀವು ಮಾಡ್ಕೊಂಡು ತಿನ್ನಿ, ಆಮೇಲೆ ನಾನು ಮನೇಲಿ ಮಾಡಿದಾಗ ವಿಡಿಯೋ ಮಾಡಾಕ್ತೀನಿ.
ಹ್ಞೂ
ಇವಾಗ ಇದು ಚೆನ್ನಾಗೆಲ್ಲ ಫ್ರೈ ಆಗೈತೆ ನೋಡಿ. ಜೀರಿಗೆ ಪುಡಿ, ಉಪ್ಪಿನ ಪುಡಿ, ಅಚ್ಚ ಖಾರದ ಪುಡಿ, ಕರ್ಬೇವಿನ ಸೊಪ್ಪು ಅಷ್ಟೇ ಹಾಕಿರೋದು, ಮತ್ತು ಈರುಳ್ಳಿ. ಇವಾಗ ಲಾಸ್ಟಲ್ಲಿ ಟೊಮೊಟೊ. ಎಲ್ಲ ಚೆನ್ನಾಗಿ ಫ್ರೈ ಆಗೈತೆ. ಇದಕ್ಕೆ ಇವಾಗ ಸೊಪ್ಪು ಹಾಕೋಣ. ಸಾರಿ, ಸೊಪ್ಪು ಹಾಕೋಣಂತ ಇದೆ, ಹೆಸ್ರು ಕಾಳೇ ಮರ್ತ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ನೆನ್ನೆ ರಾತ್ರಿ ನೈಟ್ ಹೆಸ್ರು ಕಾಳು ನೆನೆಸಿಟ್ಟಿದೆ. ಈ ಹೆಸ್ರು ಕಾಳನ್ನ ಹಾಕಬೇಕು.
ಹ್ಞೂ
ದೇಹಕ್ಕೂ ತಂಪು, ಬಾಯಿಗೂ ಟೇಸ್ಟು. ನನಗೆ ಚೆನ್ನಾಗಿ ಅಡುಗೆ ಮಾಡಾಕ್ತೀನಿ, ವೀಡಿಯೋ ಮಾಡಾಕ್ತೀನಿ ತಾನೇ. ಯಾಕೆ ಸುಮ್ಮನೆ ನೋಡ್ತೀರಾ ನೀವು? ನನಗೆ ಯಾಕೆ ಇದು ಮಾಡಲ್ಲ ನೀವು? ಸಪೋರ್ಟ್ ಮಾಡಬೇಕು ನೀವು.
ಸಬ್ಸ್ಕ್ರೈಬ್ ಮಾಡಲ್ಲ, ಏನು ಮಾಡಲ್ಲ ಅವರು?
ಅದೇ ಸಪೋರ್ಟ್ ಮಾಡಬೇಕು. ಆಮೇಲೆ ಏನದು ಇನ್ನೊಂದು, ಹಾಂ ಸರ್, ಏನ ನೀನೇ ಹೇಳ.
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಬೇಕು.
ಸಬ್ಸ್ಕ್ರೈಬ್ ಮಾಡಬೇಕು. ನಾನು ನಿಮ್ಮನ್ನು ಎಷ್ಟು ಇಷ್ಟಪಡ್ತೀನಿ, ನನ್ನನ್ನು ಇಷ್ಟಪಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಹುಷಾರೇ ಇಲ್ಲ. ಇವಾಗ ಸೊಪ್ಪು ಹಾಕೋಣ.
ಬಾ, ಇವತ್ತು ಹಾಸ್ಪಿಟ್ಲಿಗೆ ಹೋಗೋಣ, ಒಂದೆರಡು ಇಂಜೆಕ್ಷನ್ ಕೊಡಿಸ್ತೀನಿ.
ಸಾಯಂಕಾಲ ಮಾತ್ರೆ ತಗೊಬಂದು ಮೆಡಿಕಲ್ ಸ್ಟೋರಲ್ಲಿ ನುಂಗ್ತೀನಿ.
ಹಾಂ, ಇವ್ರು ಬರೀ ಮಾತ್ರೆ ಹಿಡ್ಕೊಬಿಟ್ಟವ್ರೆ ಫ್ರೆಂಡ್ಸ್. ಆ ಗ್ಯಾಸ್ಟ್ರಿಕ್ ಮಾತ್ರೆ ಒಂದು, ಆಮೇಲೆ ಆ ತಲೆನೋವು ಮಾತ್ರೆ ಒಂದು ಮಾತ್ರೆ ಯಾವಾಗಲೂ ನುಂಗ್ತಾನೇ ಇರ್ತಾರೆ ಮಾತ್ರೆಗಳನ್ನ.
ಇವಾಗ ಸೊಪ್ಪನ್ನ ಹಾಕೋಣ.
ಹ್ಞೂ
ಇಷ್ಟೊಂದು ಸೊಪ್ಪಿದೆ ಅಂತ ನೀನು ಅಂದಲ್ಲ, ಇವಾಗ ನೋಡಿ ಎಷ್ಟಾಗುತ್ತೆ ಸೊಪ್ಪು ಬೆಂದಮೇಲೆ ಅಂತ.
ಹ್ಞೂ
ಇಲ್ಲ, ಮಣ್ಣಿಲ್ಲ ಬಿಡು, 5 ಸಲ ತೊಳೆದಿದ್ದೀನಿ.
ಹ್ಞೂ
ನೀರೆಲ್ಲ ಸೋರ್ಕೊಂಡಿದೆ, ನೀರಿಲ್ಲ. ಇವಾಗ ಈ ಸೊಪ್ಪನ್ನ ತುಂಬಿಟ್ಟು 2 ನಿಮಿಷ ಹಂಗೆ ಮುಚ್ಚಿಬಿಡೋಣ. ಆಮೇಲೆ ಮಿಕ್ಸ್ ಮಾಡೋಣ. ಯಾಕೆಂದರೆ ಹಿಂಗೆ ಉಬ್ಕೊಂಡಂಗಿದೆ, ಅದು ಸ್ವಲ್ಪ ಉರಿತಾಗಿ ಸ್ವಲ್ಪ ಹಬೆ ಥರ ಬೆಂದುಬಿಟ್ರೆ ಅದೆಲ್ಲ ಸ್ವಲ್ಪ ಇಳಿದೋದಂಗೆ ಇರುತ್ತೆ.
ಹ್ಞೂ
ಆವಾಗ ಮಿಕ್ಸ್ ಮಾಡೋಣ.
ಒಂದೆರಡು ನಿಮಿಷ.
ಅಷ್ಟೆಲ್ಲ ಮಸಾಲ ಕೆಳಗಡೆ ಇರೋದೆಲ್ಲ ತಲೆ ಹಿಡಿಯಲ್ವಾ?
ಏನು ಹಿಡಿಯಲ್ಲ ನೋಡ್ಕೊ.
ಹೌದಾ?
ನಾನೇ ಅಡುಗೆ ಮಾಡೋಳು, ನೀನು ಅಡುಗೆ ಮಾಡೋಳು.
ನೀನೇ ಕಣವ್ವ, ನೀನೇ.
ನೀನು ಯಾವಾಗ ಕಲ್ತ್ಕೋತೀಯ?
ನೀನೇ ಬಂದು ಮಾಡ್ಕೊಡ್ತೀಯಲ್ಲ, ನಾನು ಯಾಕೆ ಕಲ್ತ್ಕೊಳ್ಳೋಣ?
ಹ್ಞೂ, ಯಾಕೆ ನನ್ನ ಮಗ ಇಲ್ವಾ? ನನ್ನ ಮಗನ ಬಿಟ್ಟು ನಿನ್ನ ಹತ್ರಕ್ಕೆ ಯಾಕೆ ಬರ್ತೀನಿ? ನನ್ನ ಮಗನ
ನೋಡಿ ಫ್ರೆಂಡ್ಸ್, ಈಗಲೇ ಎಷ್ಟು ತಾರತಮ್ಯ ಮಾಡ್ತಾರೆ ನೋಡ್ಕೊಳ್ಳಿ ನೀವೇ.
ಏನು ನೋಡ್ಕೊಳ್ಳೋದು, ಏನು ನೋಡ್ಕೊಳ್ಳೋದ?
ನೋಡಿ ಇವ್ರನ್ನ.
ಸ್ಲೋ ಮಾಡಿದೆ, ಇವಾಗ ಫಾಸ್ಟ್ ಮಾಡ್ತೀನಿ ಸ್ವಲ್ಪ ನೋಡೆ.
ಹ್ಞೂ ಹ್ಞೂ
ಓಕೆನಾ? ಇವಾಗ ನೀನು ಏನಂದಿದ್ದೆ ಅವಾಗ? ತಳ ಹಿಡ್ದದೆ ಅಂತ. ಎಲ್ಲಿದೆ ಅದು ತಳ? ತಳ ಹಿಡ್ದದ?
ಆಯ್ತು ಬಿಡವ್ವ, ಪ್ರೋ ಇನ್ ಕುಕ್ಕಿಂಗ್.
ಅದು ಅವ ಮುಚ್ಚಿರ್ತೀವಲ್ಲಮ್ಮ, ಅದು ಬೆವ್ರ ಥರ ಬರುತ್ತಲ್ಲಮ್ಮ, ಅವೇ ಥರ ಆ ನೀರು ನೋಡಿ ತಳಗಡೆ ಇಳ್ಕೊಂಡಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಇದು ಸೊಪ್ಪೆಲ್ಲ ಕೆಳಗೆ ಕುತ್ಕೊಂಡಂಗೆ ಆಗುತ್ತಾ?
ಹ್ಞೂ
ಆಗ ಇವಾಗ ಮಿಕ್ಸ್ ಮಾಡ್ಬೋದು ಹಿಂಗೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಏನು ಜಾಸ್ತಿ ಹೊತ್ತೇನು ಬೇಯಿಸೋಂಗಿಲ್ಲ, ಒಂದು 10 ನಿಮಿಷ ಬೇಯಿಸಿದರೆ ಸಾಕು. ಬೇಕಂದರೆ ಇದಕ್ಕೆ ಕಾಯಿ ತುರಿನೂ ಬೇಕಾದರೆ ನೀವು ಮಿಕ್ಸ್ ಮಾಡ್ಕೋಬೋದು. ಹಸಿ ಕಾಯಿ ತುರಿ ಇದ್ದರೆ ಹಾಕ್ಕೋಬೋದು, ಇದ್ದರೆ. ಇಲ್ಲ ಅಂದರೆ ಇದು ಚಟ್ನಿ, ಇದು ಕಡಲೆ ಬೀಜ ಪುಡಿ, ಅದು ಬೇಕಾದರೆ ಹುರ್ದ್ಬಿಟ್ಟು ಮಿಕ್ಸ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ತಿನ್ನೋಕೆ ಸಖತ್ತಾಗಿರ್ತದೆ. ಇದು ಚಪಾತಿಗೆ. ಆಮೇಲೆ ಒಂದು ದಿವಸ ಮೂಲಂಗಿ ತುರ್ದ್ಬಿಟ್ಟು ಪಲ್ಯ ಮಾಡಬೇಕು.
ಹ್ಞೂ
ಕಾತಿಗೆ ಕಳೀಲಿ ಮಾಡೋದು, ಬಟ್ಟೆ ಹಾಕಿ.
ಮೊಟ್ಟೆ ಯಾಕೆ?
ನನ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಪ್ಲೀಸ್ ನಂಗೆ ವೋಟ್ ಮಾಡಿ, ಪ್ಲೀಸ್ ವೋಟ್ ಮಾಡಿ ಅಂತಾರಲ್ಲ, ಹಂಗೆ ನಾನು ನಿಮ್ಮ ಹತ್ರ.
ಓಕೆ, ನೀನೇ ನಾನು ನಿಮ್ಮ ವಸಂತಮ್ಮ, ಪ್ಲೀಸ್ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನೋ.
ನೋಡಿ, ನನ್ನ ಪರವಾಗಿ ನನ್ನ ಮಗಳು ಕೇಳ್ತಾಳೆ,
ನೋಡ್ದಾ?
ನಿಧಾನ. ಇವಾಗ ಇದನ್ನು ಒಂದು 10 ನಿಮಿಷ ಹಂಗೆ ಬೇಯಕ್ಕೆ ಬಿಡೋಣ.
ಹ್ಞೂ ಹ್ಞೂ
ತಳ ಏನು ಹಿಡಿಯಲ್ಲ. ಸ್ವಲ್ಪ ಉರಿ ಜಾಸ್ತಿ ಫಾಸ್ಟ್ ಮಾಡಬೇಡಿ, ಸ್ಲೋವಲ್ಲಿ.
ಬೇಯಕ್ಕೆ ಬಿಡಿ.
ಹಾಂ, ಗಮ್ಮಂತ ಪರಿಮಳ ಬರ್ತೈತೆ Soppina palya.
ಹೌದು, ಚೆನ್ನಾಗಿದೆ. ಹ್ಞೂ ಸೊಪ್ಪಿನ ಸ್ಮೆಲ್ ಘಮ್ ಅಂತಿದೆ. ನಾನು ಇದು ಯಾವುದೋ ಮೂವಿ ನೋಡ್ತಿದ್ದೀನಿ ಫ್ರೆಂಡ್ಸ್, ಝೋಂಬಿ ರೆಡ್ಡಿ, ಅದು ನೋಡ್ತಾ ಇದ್ದೀನಿ.
ನೋಡಿ, ಎಲ್ಲ ಬೆಂದೋಗೈತೆ. ಇದಕ್ಕೆ ಕಾಯಿ ತುರಿ ಇದ್ರೆ ಹಾಕಿ, ಇಲ್ಲಾಂದರೆ ಕಡಲೆ ಪುಡಿ ಮಾಡಿ ಹಾಕಿ ಚೆನ್ನಾಗಿರುತ್ತೆ. ನಾನು ಕಾಯಿ ತುರಿ ಐತೆ, ಹಾಕು ಅಂದರೆ ಹಾಕ್ತೀನಿ.
ಹಾಕು ಹಾಕು.
ತುರ್ದ್ಬಿಟ್ಟು ಹಾಕ್ತೀನಿ ಇರು ಒಂದು ನಿಮಿಷ. ಕಡಲೆ ಪುಡಿ ಇಲ್ಲ ಕಾಯಿ ತುರಿ, ಇಲ್ಲಾಂದರೆ ಹುಚ್ಚೆಳ್ಳು ಪುಡಿ, ಇದು ಮೂರರಲ್ಲಿ ಯಾವುದಾದ್ರೂ ಹಾಕ್ಕೋಬೋದು.
ಹ್ಞೂ
ಇದು ಇವಾಗ ಆಯಿತು. ಮಾಡೋಣ, ಕಾಯಿ ತುರಿ ಹಾಕೋಣ ನೋಡೋಣ. ನೋಡಿ ಫ್ರೆಂಡ್ಸ್, Soppina palya ಆಯಿತು. ಇದಕ್ಕಿವಾಗ ಕಾಯಿ ತುರಿ ಹಾಕೋಣ. ಕಾಯಿ ತುರಿ ಇತ್ತು, ಕಾಯಿ ಇತ್ತು, ಅದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ತಿನ್ನೋಣ.
ಹ್ಞೂ Soppina palya ಚಪಾತಿ ರೆಡಿ ಫ್ರೆಂಡ್ಸ್. ಇರಮ್ಮ, ಫೋಟೋ ಹೊಡ್ಕೋತೀನಿ.
ಚೆನ್ನಾಗಿ ಕಾಣಲ್ಲ.
ನೋಡಿದ್ಯಾ ನೀನು? ನಾನು ನನಗೆ ಕೊಡ್ತಾರೆ ಅಂತ ಇದ್ರೆ ಅವ್ರು ತಿಂತವ್ರೆ.
ಬಾಯಿಗೆ ಹಾಕ್ತಿದ್ದಂಗೆ ಇನ್ನೊಂದು ಸತಿ ಇನ್ನೊಂದು ಸತಿ ಅನ್ಸುತ್ತೆ. ಸೊಪ್ಪು ಚೆನ್ನಾಗೈತೆ.
ಸಕ್ಕತ್ತಾಗಿದೆ. ಕಾಯಿ ತುರಿ ಹಾಕಿರೋದಕ್ಕೂ ಇನ್ನೂ ಸೂಪರಾಗಿ ಟೇಸ್ಟ್ ಕೊಡ್ತಾ ಇದೆ.
ಕಾಯಿ ತುರಿ ಇದ್ರೆ ಕಾಯಿ ತುರಿ ಹಾಕ್ಬೋದು, ಇಲ್ಲಾಂದರೆ ಹುಚ್ಚೆಳ್ಳು ಪುಡಿ ಇದ್ದರೆ ಹುಚ್ಚೆಳ್ಳು ಪುಡಿ ಹಾಕ್ಬೋದು, ಇಲ್ಲಾಂದರೆ ಕಡಲೆ ಬೀಜದ ಪುಡಿ ಇರುತ್ತಲ್ಲ, ಕಡಲೆ ಬೀಜದ ಪುಡಿ ಮಾಡಿ ಇಟ್ಕೊಂಡಿದ್ರೆ ಅದನ್ನು ಹಾಕ್ಬೋದು.
ಸಿಂಪಲ್.
ಮೂರರಲ್ಲಿ ಯಾವುದಾದ್ರೂ ಹಾಕ್ಬೋದು.
ಅಂದರೆ ನೀವು ನೋಡಿ, ಜಾಸ್ತಿ ಮಸಾಲ ಗಿಸಾಲ ಏನಿಲ್ಲ, ಸಿಂಪಲ್ ಆಗಿ ಈರುಳ್ಳಿ, ಟೊಮೆಟೊ, ಸೊಪ್ಪು, ಖಾರದ ಪುಡಿ, ಹೆಸರು ಕಾಳು ಎಲ್ಲ ಹಾಕಿ ಮಾಡಿರೋದು, ಜೀರಿಗೆ ಪುಡಿ.
ಜೀರಿಗೆ ಪುಡಿ,
ಸೂಪರ್ ಆಗಿದೆ ಟೇಸ್ಟು. ನೀವು ಮನೇಲಿ ಮಾಡ್ಕೊತೀನಿ. ಎಲ್ರಿಗೂ ಟಾಟಾ ಬಾಯ್.
ಬಾಯ್ ಬಾಯ್. ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗಲೂ ಹೀಗೆ ಇರಲಿ. ಬಾಯ್.
ನಮ್ಮ ವಸಂತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಎಲ್ಲರೂ ವಿಡಿಯೋ ನೋಡ್ತಾ ಇದ್ದೀರಾ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಬಾಯ್.